ನಮಸ್ತೆ, AGRIBRAND YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ತಾಲೂಕಿನ ಇರ್ಕಲ್ಗಡ ಗ್ರಾಮದಲ್ಲಿದ್ದೇನೆ. ಅವರು ರೈತರು, ಒಂದು ವಿಶೇಷ ರೈತರು ಇವರು. ಯಾವ ಥರಪ್ಪ ಅಂದ್ರೆ, ನಾವು 40 ಆದ್ರೆ ಆಗಿ ಹೋಯ್ತು, ನಾವೇನು ಹೊಲಕ್ಕೆ ಹೋಗಲ್ಲ, ಮನೆಗೆ ಹೋಗಲ್ಲ, ನಾವೇನು ಮಾಡೋಕ್ಕಾಗಲ್ಲ. ಇನ್ನು ನೌಕರಿ ಮಾಡಾರ, ಅಯ್ಯೋ ನನ್ಗೆ ಆಲೆ 50 ಆಗೈತಪ್ಪ, ಶುಗರ್ ಐತಿ, BP, ಆ ಒತ್ತಡದಲ್ಲಿ ನಾವು ಬದುಕ್ತೀವಿ ಅಂತಂತ ಹೇಳೋ ಕಾಲದಾಗ ಇವತ್ತು ಈ ಅಜ್ಜಿ ತಾವು ಮಕ್ಳು ಕಂಡಾರ, ಮೊಮ್ಮಕ್ಳು ಕಂಡಾರ, ಮರಿ ಮೊಮ್ಮಕ್ಳು ಕಂಡ್ರು ಅವ್ರಿಗೆ ಯಾವುದೇ ಬ್ಯಾಸರ ಇಲ್ಲ. ಇವತ್ತು ಕೃಷಿಯನ್ನು ಖುಷಿಯಿಂದ ಅನುಭವಿಸ್ತಾರ. ಜೊತೆಗೆ ಅವ್ರು ಏನು ಎಷ್ಟು ಗುಂಟೆದಲ್ಲಿ ಅವರು ಒಂದು ಕೃಷಿ ಮಾಡ್ತಾರ ಮತ್ತು ಅವ್ರು ಏನೇನು ಬೆಳೆ ಹಾಕ್ತಾರೆ ಮತ್ತು ಈ ಬೆಳೆದಂಥ ಬೆಳೆಯನ್ನು ಯಾವ ಥರ ಮಾರ್ಕೆಟಿಗೆ ಕಳಿಸ್ತಾರೆ ಅಂತ ಅವ್ರ ಜೊತೆ ಮಾತಾಡ್ಕೊಂತ ಹೋಗೋಣ. ನಮಸ್ತೆ ಅಮ್ಮ.
ನಮಸ್ತೆ.
ನಿಮ್ಮ ಹೆಸರವ?
ನನ್ನ ಹೆಸರು ಹನುಮವ್ರಿ.
ಹನುಮವ್ರು, ಯಾವ ಊರು ನಿಮ್ದು?
ನಂದು ತವ್ರ ಮನೆ ಹುಲೆಗುಡ್ಡ ರೀ.
ಹುಲೆಗುಡ್ರೆ.
ಇದು ಇಲ್ಕಲ್ಗಡ ಕೊಟ್ಟದ್ದು.
ಇರ್ಕಲ್ಗಡ ಕೊಟ್ರೆ.
ಹೌದು.
ಎಷ್ಟು ಜನ ಮಕ್ಕಳಿದಾರ?
ಇಬ್ರು ಗಂಡು ಮಕ್ಳು, ಒಬ್ಬಾಕಿ ಹೆಣ್ಮಗಳು.
ಮೊಮ್ಮಕ್ಕಳು ಮರಿ ಮೊಮ್ಮಕ್ಕಳು ಸೇರಿ ಅವ್ರು ಎಷ್ಟು ಜನ ಅಕ್ಕಾರ?
ಒಬ್ಬಾತನ ಮೂವರು ರೀ, ಒಬ್ಬಾತನು ಇಬ್ರು, ಮಗಳು ಒಬ್ಬಾತ ಗಂಡು ಮಗ, ಇಬ್ರು ಹೆಣ್ಮಕ್ಳು.
ಇಬ್ರು ಹೆಣ್ಮಕ್ಳು.
ಹ್ಞೂ.
ಈಗ ಏನೇನು ಹಾಕ್ಕೊಂಡಿಲ್ಲ, ಎಷ್ಟು ಗುಂಟೆದ ಹಾಕ್ಯಂಡಿ ಇದೆಲ್ಲ ಹೇಳಿದ್ರೆ?
ಈ ಎಷ್ಟು ಗುಂಟೆ ಅನ್ನೋದು ನಂಗೆ ಗೊತ್ತಾಗಲ್ಲ ರೀ ಅದು.
ಹ್ಞೂ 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 ಹ್ಞೂ. ಎಷ್ಟು ಪಟ್ಟೆದ ಹಾಕ್ಯಂಡಿ ಅದನ್ನ ರೋಡ್?
ಅವ ಇತ್ತಾಗ 20, ಇತ್ತಾಗ 20, 40 ಪೇಟ ಇರ್ಬೋದು.
40 ಪಟ್ಟೆ ಅದಾವ.
ಹೌದು ರೀ.
40 ಪಟ್ಟೆ ಅಂದ್ರೆ ಒಂದು 5 ಗುಂಟೆ, 4-5 ಗುಂಟೆದಾಗ ಐತೆ ಹೊಲ.
ಹಾಂ, ಅಷ್ಟೇ ರೀ ಅಷ್ಟೇ.
ಏನೇನು ಹಾಕಿ ಅಂದ್ರ 5 ಗುಂಟೆದಾಗ?
ಮೆಂತ್ಯ ಹಾಕೀನಿ ರೀ, ಕೊತ್ತಂಬರಿ ಹಾಕೀನಿ, ಇದನ್ನು ರಾಜಗಿರಿ ಹಾಕೀನಿ ರೀ, ಹುಣ್ಚಿಕಾಯಿ ಹಾಕೀನಿ ರೀ, ಪಾಲಕ್ ಐತ್ರಿ, ಪುಂಡಿ ಪಲ್ಯ ಐತ್ರಿ, ಮತ್ತು ಇದು ಕಿರ್ಸಲ್ ಪಲ್ಯ ಐತ್ರಿ, ಎಲ್ಲ ಐತ್ರಿ.
ಹ್ಞೂ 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 ಹ್ಞೂ. ಎಲ್ಲ ಐತ್ರಿ.
ಎಲ್ಲ ಐತಿ. ನಾನು ಮಾರ್ಕೆಟಿಗೆ ಹೋಗಲ್ಲ ರೀ.
ಹಾಂ, ಮತ್ತೆ ಇವನ್ನ ಬೀಜ ಎಲ್ಲಿ ತರ್ತಿ?
ಬೀಜ ಕೊಪ್ಪಳ ತರ್ತೀವಿ ರೀ, ನಮ್ಮ ಮಗ ತಂದು ಕೊಡ್ತಾನೆ ರೀ.
ಹಾಂ, ಮಗ ತಂದು ಕೊಡ್ತಾನೆ ಬೀಜನ.
ಹ್ಞೂ ಹ್ಞೂ, ಸಣ್ಣದು ತಂದು ಕೊಡ್ತಾನೆ ರೀ.
ಹಾಂ ಹಾಂ
ಹಂಗಾಗಿ ನಾವು ಮಾರ್ಕೆಟು ಪಾರ್ಕೆಟು ಹಾಕಾಗಲ್ಲ ರೀ ಸೂಡ್ಗಟ್ಲೆ.
ಹಾಂ ಹಾಂ
ಮೊಸರು ಐನ ಮಾಡ್ತೀನಿ ರೀ ನಾನು.
ಹಾಂ ಹಾಂ ಹಾಂ.
ಆ ಪುಟ್ಯಾಗ ಒಂದಿನ 2 ದಿನ ಬಿಟ್ಟು ವಾರದಾಗ ಎರಡು ಸರಿ 20, 30, 40, 50 ಸೂಡು ಇಟ್ಕೊಂಡು ಹೋಕ್ಕೇನ್ ರೀ.
ಓ, ನೀನ ಹೊಲ್ದನ್ನ ಬೀಜ ಏನ್ ಹಾಕಿರ್ತೀಯಲ್ಲ, ಅದನ್ನ ಸೀಡ್ ಕಟ್ಟಿ ಐನ್ ಐತಿ, ಐನ್ ಅಂದ್ರೆ ಮೊಸರು ಮಾರಾಟ ಮಾಡಕ್ಕೆ.
ಹಾಂ ಹಾಂ. ಹೋಗ್ತೀನಿ, ಆ ಪುಟ್ಯಾಗ ಇಟ್ಕೊಂಡು ಹೋಕ್ಕೇನ್ ರೀ. ಮತ್ತು ಕಾಯಿ ಮನೆ ಹಾಕ್ತೀನಲ್ಲ ರೀ ನಾನು, ಬರೇ ನೌಕರದಾರ ಗುಟನ ವ್ಯವಹಾರ.
ಹಾಂ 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 ಹಾಂ
ಅವ್ರು ಒಂದಿನ ಬಿಟ್ಟು ಒಂದಿನ ಅವರೇ ತೊಗೊಂತಾರೆ ರೀ.
ಹಾಂ ಹಾಂ ಹಾಂ.
ಮತ್ತು ಉಳ್ದಿದ್ದು ನಮ್ಮೂರಾಗ ಸಂತೆ ಐತ್ರಿ.
2 ದಿನಕ್ಕೊಮ್ಮೆ ನೀ ಮೊಸರು ಮಾರಾಟ ಮಾಡೋ ಹೊತ್ನ್ಯಾಗ ಇದ್ರ ಜೊತೆಗೆ ಅದನ್ನ ತಗೊಂಡೋಗಿ ಕೊಟ್ಟು ಬಿಡ್ತೀಯ.
ಕೊಟ್ಟು ಬಿಡ್ತೀನಿ ರೀ.
ಹ್ಞೂ.
ಮತ್ತು ಸೋಮವಾರ ದಿನ ಏನೈತಿ, ಸೋಮವಾರ ಮುಂಜಾನೆ ಗಡಾನ ಹೋಗಿ ಮೊಸ್ರು ಹಾಕಿ ಬಂದು ಸೋಮವಾರ ಎಲ್ಲ ಜೋಡ್ಸ್ಕೊಂಡು ಹೋಗಿ ಸಂತೆ ಹಚ್ತೀನಿ ರೀ ನಾನು.
ಸಂತಿಗೆ ಹಚ್ತೀಯ.
ಹ್ಞೂ, ನಮ್ಮೂರಾಗ ಐತ್ರಿ ಸಂತೆ.
ಹ್ಞೂ ಹ್ಞೂ.
ಸಂತ್ಯಾಗ ವ್ಯಾಪಾರ ಮಾಡ್ಕೊಂಡು ಬರ್ತೀನಿ.
ಈ 2 ದಿನಕ್ಕೊಮ್ಮೆ ಕೊಡ್ತೀನಿ ಅಂತಿಲ್ಲಮ್ಮ, ಅವು ಸೀಡ್ ಯಾವ್ಯಾವ ಹಚ್ಚಿರ್ತಿ ಈಗ?
ಹಾಂ.
ಪುಂಡಿ ಅಂತ ಐತಿ, ಆಮೇಲೆ
ಈಗ 2 ದಿನಸ, ಇವತ್ತು 2 ದಿನಸ ಮೆಂತ್ಯವು ಕೊತ್ತಂಬರಿ.
ಒಂದ್ ದಿನ, ಒಂದು ದಿನ 2 ದಿವಸ, ಒಂದ್ ದಿನ 2 ದಿವಸ.
2 ದಿನಸ. 2 ದಿನಸ.
ಹಾಂ ಹಾಂ ಹಾಂ.
ವಾರದಾಗ ಮೂರು ಸರಿ ಹೋದ್ರೆ ಕಡೆ ದಿನ ಏನೈತಿ, ಹುಣ್ಚಿಕಾಯಿ, ಪಾಲಕ, ಮೂಲಂಗಿ 3 ದಿನಸ.
ಹ್ಞೂ ಹ್ಞೂ ಹ್ಞೂ.
ನನಗೆ ಎಷ್ಟು ನೀಗುತ್ತ ಹೊರ ಎಷ್ಟು ಆಗುತ್ತೆ ಅಷ್ಟು.
ನಿನಗೆ ಎಷ್ಟಾಗುತ್ತೆ, ಎಷ್ಟು ತೊಗೊಂಡೋಗ್ಬೋದು ನಿನಗೆ 2 ದಿವಸದಿಂದ?
ಅಷ್ಟು. ಹೆಚ್ಚು ಅಂದ್ರೆ ಒಮ್ಮೊಮ್ಮೆ 50 ಒಯ್ತೀನಿ ರೀ, ಒಮ್ಮೊಮ್ಮೆ 25 ಒಯ್ತೀನಿ.
ಹ್ಞೂ, 50 ಸೀಡ್.
ಹೆಂಗೆ ಖರ್ಚು ಆತು, ಅರ್ಧ ಮಂದಿಗೆ ಆತು, ಅರ್ಧ ಮಂದಿಗೆ ಸಾಲದು ಬಂತಂದ್ರೆ 50 ಸೀಡ್ ಒಯ್ತೀನಿ ರೀ.
ಹಾಂ. 50 ಸೀಡ್ ಐತಿ.
ಹಾಂ, ಮತ್ತು ಇವತ್ತು ಅರ್ಧ ಮಂದಿಗೆ ಹೆಚ್ಚಾಗಿ ಇನ್ನೊಂದು ಮೂವರು ನಾಲ್ವರು ಉಳ್ದಾರ ಅಂದ್ರೆ 25 ಒಯ್ತೀನಿ.
25 ಸೀಡ್ ಐತಿ.
ಹ್ಞೂ.
ಈಗ 50 ಸೀಡ್ ಅಂದ್ರೆ ಒಂದು ಸೀಡಿಗೆ ಯಾವ್ದಾಗಿರ್ಲಿ, ಮೆಂತ್ಯ ಆಗಿರ್ಲಿ, ಆಮೇಲೆ ಇದು ಪಾಲಕ್ ಆಗಿರ್ಲಿ, ಆಮೇಲೆ ಇದು ಕೊತ್ತಂಬರಿ ಐತಿ, ಬೇರೆ ಬೇರೆ ಎಲ್ಲ ಅದಾವ.
ಹಾಂ.
ನೀನು ಒಂದು ಏಳೆಂಟು ಹೇಳಿದೆ.
ಹ್ಞೂ. ಹ್ಞೂ.
ಇವನ್ನೆಲ್ಲ ಒಂದು ಸೀಡಿಗೆ ಹೆಂಗ್ ಕೊಡ್ತಿ?
ಒಂದು ಸೀಡ್ಗೆ ಅಂದ್ರೆ ಈಗ ಸಸ್ತಾ ಐತ್ರಿ.
ಹಾಂ.
ಮಾರ್ಕೆಟ್ ಸಸ್ತಾ ಐತಿ. 10 ರೂಪಾಯ್ಗೆ ಮೂರು ಕೊಡ್ತಾರೆ, ನಾಲ್ಕು ಕೊಡ್ತಾರೆ, ಐದು ಕೊಡ್ತಾರೆ ಅಂತಾರೆ ರೀ.
ಹಾಂ. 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 ಹಾಂ.
ನಾನು ಹಂಗೆ ಕೊಡೋಂಗಿಲ್ಲ. 5 ರೂಪಾಯ್ಗೆ ಒಂದು ಕೊತ್ತಂಬರಿ ರೀ.
ಹಾಂ.
ಉಳ್ದವು ಎಲ್ಲ 10 ರೂಪಾಯ್ಗೆ ಮೂರು ಕೊಡ್ತೀನಿ ರೀ.
10 ರೂಪಾಯಿ ಮೂರು.
ಮೂರು.
ಕೊತ್ತಂಬರಿ ಅಷ್ಟೇ ನೀನು ದುಬಾರಿ ಕೊಡ್ತಿ, ಉಳಿದಿದ್ದೆಲ್ಲ 10 ರೂಪಾಯಿಗೆ ಮೂರು.
ಹ್ಞೂ. 10 ರೂಪಾಯ್ಗೆ ಮೂರು. ಹ್ಞೂ.
ಅಂದ್ರೆ ಒಂದು ಸರಿ ನೀನು ಒಂದು 50 ಸೀಡ್ ತೊಗೊಂಡೋದೆ ಅಂದ್ರೆ ಎಷ್ಟು ರೂಪಾಯಿಗೆ ಮಾರಾಟ ಮಾಡ್ತಿ ಪರ್ ಡೇ?
ಎಷ್ಟು ರೂಪಾಯಿ ಅಂದ್ರೆ ನಂದು ಮೊಸ್ರಿಂದ ಅದು ಒಬ್ಬೊಬ್ರ ಕೈಯಾಗ ಕೊಟ್ಬಿಡ್ತಾರೆ ರೀ.
ಹ್ಞೂ.
ಸೊಪ್ಪಿಂದ ಅಂದ್ರೆ 200, 150 ಹಂಗೆ ಹಿಂಗೆ ಕುಡೀರಿ.
ಹ್ಞೂ. ಹ್ಞೂ.
ಇವತ್ತು ಇಲ್ಲವ ನಮ್ಮ ಮತ್ತಲೆ, ನಾಳೆ ಕೊಡ್ತೀವಿ ನಾವು ಅಂದ್ರೆ 100.
ಹ್ಞೂ. ಹ್ಞೂ. ಹ್ಞೂ.
ನಾ ಗಟ್ಟಿಯಾಗಿ ಬೇಕು ರೊಕ್ಕ, ರೊಕ್ಕ ಕೊಟ್ಟು ನೀವು ತಗೋರಿ ಅಂತ ಅನ್ನಂಗಿಲ್ಲ ರೀ.
ತೊಗೊಳ್ರಿ. ಹ್ಞೂ. ಹ್ಞೂ.
ಅವ್ರು ಕೊಟ್ಟರೆ ಇಸ್ಕೊಂಡ್, ನಾಳೆ ಕೊಟ್ರೆ ನಾಳೆ, ನಾಡ್ದು ಕೊಟ್ರೆ ನಾಳೆ.
ಒಂದು ವಿಶ್ವಾಸ.
ಹ್ಞೂ.
ವಿಶ್ವಾಸ ಯಾಕಂದ್ರೆ ಯಾರು ಎಲ್ಲಾರು ಕಂಡೀಷನ್ ಮಾಡಲ್ಲ.
ಕಂಡೀಷನ್ನು ಮಾಡಾಗ ಇಲ್ಲ.
ಮಾಡಿ ಎಂತ ಅಂದ್ರೆ ಒನ್ ಡೇಗೆ ಒಂದು 200 ರೂಪಾಯ್ದು ನೀನು ಕಡಿಮೆ ಅಂದ್ರೆ 200.
ಹ್ಞೂ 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 ಎಲ್ಲ ಹ್ಞೂ, ಕಡಿಮೆ ಅಂದ್ರೆ ಮತ್ತೆ ಎಲ್ಲರ ಕೈಯಾಗ ಕೊಟ್ರೆ 200, 200 ಚಿಲ್ಲರೆ, 100 ಹಿಂಗೆ ಆಗತ್ತೆ ರೀ.
ಹ್ಞೂ. ಈ ಎಮ್ಮೆ ಎಷ್ಟು ಅದಾವ?
ಎಮ್ಮೆ ಮೂರು ಅದಾವೆ ರೀ.
ಹ್ಞೂ.
ಒಂದೇ ಹಿಂಡ್ತೈತಿ, ಎರಡು ಗೊಬ್ಬ ಅದಾವೆ.
ಹ್ಞೂ.
ಹ್ಞೂ.
ಅದು ಎಷ್ಟು ಲೀಟ್ರ್ ಹಾಲು ಕೊಡುತ್ತೆ?
ಅವು ಜವಾರಿ ಎಮ್ಮೆ ರೀ ನಮ್ಮವು.
ಹ್ಞೂ.
ಒಂದು 2 ಲೀಟ್ರ್ ಕೊಡ್ತಾ. ನಾವು ಹಾಲು ಪಾಲು ಮಾರಂಗಿಲ್ಲ ರೀ.
ಮಾರಲ್ಲ, ಮೊಸರು ಮಾಡಿ ಮೊಸರು ಜೊತೆಗೆ ಮನೆ ಮನೆಗೆ ಕೊಟ್ಬಿಡ್ತೀರಿ.
ಮೊಸ್ರು ಮಾರಿ. ಹ್ಞೂ. ಕೊಡ್ತೀನಿ ರೀ.
ಹ್ಞೂ.
ಮತ್ತು ಬೆಣ್ಣೆ 700 ರೂಪಾಯಿ ಕೆಜಿ ಕೊಡ್ತೀನಿ ರೀ.
ಹ್ಞೂ.
ಹಂಗಾಗಿ ಖಾಯಂ ರೀ.
ಹ್ಞೂ.
ನಾವು ಇವತ್ತು ಈ ವಾರದಾಗ ಒಬ್ರಿಗೆ ಕೊಟ್ಟನೆ, ಮುಂದ್ಲ ವಾರದಾಗ ಒಬ್ರಿಗೆ, ಹಿಂಗಾಗಿ ಪಾಳ್ಯದ ಮೇಲೆ ತಂದು ಕೊಡು.
ಬೆಣ್ಣೆನೂ ಕೊಡ್ತೀಯಮ್ಮ?
ಕೊಡ್ತೀನಿ ರೀ.
ಅದು ಹೆಂಗೆ ಕೆಜಿ ಮಾರಾಟ ಮಾಡ್ತೀವಿ?
700 ಕೆಜಿ.
700 ರೂಪಾಯಿ ಕೆಜಿ.
ಹ್ಞೂ, ಅದ್ರಂತಾಗ ನಾನು ಕಡೆಗೆ ಎಲ್ಲಿ ಹಾಕಾಗಲ್ಲ ರೀ. ಮಾರ್ಕೆಟು ಪಾರ್ಕೆಟು ಒಯ್ಯಂಗಿಲ್ಲ ಸೊಪ್ಪು. ನಾವೇ ಮಾರಾಟ ಮಾಡಿ.
ಅಲ್ಲಮ್ಮ, ಈಗ ಈ ಸೊಪ್ಪು ಈಗ ಏನಾರ ರೋಗ ಬಂದ್ರ ಅದಕ್ಕೆ ಏನು ಮಾಡ್ತಿ?
ಹ್ಞೂ.
ಅಥವಾ ಗೊಬ್ಬರ ಹಾಕ್ಬೇಕಂದ್ರ ಹೆಂಗ್ ಮಾಡ್ತಿ?
ಗೊಬ್ಬರ ಹಾಕಾಗಲ್ಲ ರೀ ಇದಕ್ಕೆ.
ಗೊಬ್ಬರ ಇಲ್ಲ, ಕಂಪ್ಲೀಟ್ ಸಾವಯವದಾಗ.
ಹಾಂ, ಇದನ್ನ ಸಗಣಿ ಗೊಬ್ಬರನ ಹಾಕಾಗಲ್ಲ ರೀ.
ಸಗಣಿ ಗೊಬ್ಬರ ಹಾಕಿರ್ತೀವಿ. ಹಾಂ.
ಕುರಿ ಅದಾವೆ ರೀ, ಮರಿ ಮಾಡ್ಯಾರ ನಮ್ಮ ಮಕ್ಳು.
ಹ್ಞೂ. ಹಾಂ ಹಾಂ.
ಕುರಿ ಗೊಬ್ಬರ ತಂದು ಹಾಕ್ತೀನಿ ರೀ.
ಕುರಿ ಗೊಬ್ಬರ ಹಾಕಿಬಿಡುತ್ತೆ ಮತ್ತೆ.
ಹಾಕ್ತೀನಿ ರೀ.
ಹಾಂ.
ಕುರಿ ಗೊಬ್ಬರ ಹಾಕಿ ಚೆಲ್ತೀವಿ ರೀ.
ಹಾಂ.
ಮತ್ತು ಅದು ಈಗ ಮೆಕ್ಕೆಜೋಳ ಪಕ್ಕೆಜೋಳ ಹಾಕಿದ್ರೆ ಸುಳಿಗೆ ಸುಳಿಯಾಗ ಕುದುರಿಸ್ತಾರಲ್ಲ ರೀ, ಬಟ್ಲ್ಯಾಗ ಹಾಕ್ಯಂದು ಅದನ್ನ ಉಗ್ಗಿ ಬೀಜ ಚೆಲ್ತೀವಿ ರೀ.
ಹಾಂ. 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 ಹಾಂ, ಮೊದಲ ಅದಕ್ಕೆ ಇದನ್ನ ನೆಲಕ್ಕೆ ಹಾಕಿ ಅದು ಪಟೇರ ಕವರ್ ಅಂತ ಬರ್ತಲ್ಲ, ಇದನ್ನ ಅದನ್ನ ಅಂದ್ರೆ ಜರಿ ಹುಳ ಆಡಬಾರ್ದು ಅನ್ನೋ ಉದ್ದೇಶ.
ಹ್ಞೂ, ನೆಲಕ್ಕೆ ಉಗ್ಗಿ ಬೀಜ. ಹ್ಞೂ ಹ್ಞೂ ಹ್ಞೂ. ಆಡಬಾರ್ದು, ತಪ್ಲು ಚೆನ್ನಾಗಿ ಬರಲಿ, ಚಲೋ
ಹಾಂ. ಚೆನ್ನಾಗಿ ಬರಲ್ಲ ಅನ್ನೋದು ಒಟ್ಟು ಮಣ್ಣನ್ನ ರೋಗ ಬರಬಾರ್ದು ಅನ್ನೋದಕ್ಕೆ.
ಬರ್ಬಾರ್ದು ಅನ್ನೋದಕ್ಕೆ ಅದನ್ನು ಹಾಕ್ತೀವಿ ರೀ.
ಹ್ಞೂ.
ಮತ್ತು ಅದನ್ನ ಹಾಕಿ ಇದನ್ನು ಮಾಡಿ ಕುರಿ ಗೊಬ್ಬರ ಹಾಕ್ತೀವಿ ರೀ.
ಹ್ಞೂ. ಈಗ ಒಮ್ಮೆ ಬೀಜ ಹಾಕಿಂದ ಈ ಮೆಂತ್ಯ ಎಷ್ಟು ದಿನಕ್ಕೆ ಬರುತ್ತೆ, ಕೊತ್ತಂಬರಿ ಎಷ್ಟು ದಿನಕ್ಕೆ ಬರುತ್ತೆ?
ಕೊತ್ತಂಬರಿ ಹುಟ್ಟಾಕ ಬೇಕು ರೀ, ಒಂದು 10 ದಿನ ಬೇಕು ಅದಕ್ಕೆ.
10 ದಿನ ಬೇಕು.
10 ದಿನ ಬೇಕು.
ಅದು
ಅದು ಬರ್ಬೇಕಾದ್ರೆ ಕೊತ್ತಂಬರಿಯಿಂದ ಮುಂದೆ ಬರ್ಬೇಕಂದ್ರೆ ಈಗ ಒಂದು 20-25 ದಿನನ ಬೇಕು ರೀ ಅದಕ್ಕೆ.
25 ದಿನ ಬೇಕು.
ಬೇಕು ರೀ.
ಅಂದ್ರೆ ಒಯ್ದು ಮಾರಾಟ ಮಾಡ್ಬೇಕು.
ಮಾರಾಟ ಮಾಡ್ಬೇಕಂದ್ರೆ 25 ದಿನನ ಬೇಕು ರೀ.
ಇದು ಮೆಂತ್ಯ
ಇದು ಏನು 3 ದಿನದಾಗ ಹುಟ್ಟಿ ಬಿಡ್ತೀರ.
ಹ್ಞೂ.
ಈ ವಾರ ಇದು ಬರಂಗಿಲ್ಲ ರೀ, ಮುಂದ್ಲ ವಾರ ಬರ್ತದೆ.
ಹ್ಞೂ. ಮುಂದೆ ಬಾರ್ ಬಂದ್ಬಿಡುತ್ತೆ.
ಬಂದು
ಎಷ್ಟು ದಿನ ಬಂದಂಗೆ ಆಮೇಲೆ?
ಒಂದು 20 ದಿನದಾಗ ಬಂದಂಗೆ ರೀ.
20ರಿಂದ ಬಂದ್ಬಿಡುತ್ತೆ.
ಬಂದ್ಬಿಡ್ತು.
ಹ್ಞೂ. ಪಾಲಕಮ್ಮ, ಆಮೇಲೆ ರಾಜಗಿರಿ ಅಂತಿ ಅವು.
ಪಾಲಕ ಮತ್ತು ಈಗ ಮುರಿತೀನಿ ರೀ. ಮುರ್ದು ಮುರಿದು ಶಿವುಡು ಅದು ಕಟ್ಟಿ ಕೊಡ್ತೀವಿ ರೀ.
ಹ್ಞೂ.
ಅದು ಹಂಗೆ ಮುರ್ದಾಗೆಲ್ಲ ಚಿಗಿಯೋದು.
ಹ್ಞೂ.
ಮೊದ್ಲಾಗ ಊರ್ಬೇಕಾರೆ ಸಣ್ಣ ಊರಿರ್ತೀವಿ ರೀ.
ಹ್ಞೂ ರೀ.
ಅದು ಚಿಗಿತಾಗೆಲ್ಲ ಇದು ಮಾಡಿ ಮುರ್ಕೊಂಡು ಮುರ್ಕೊಂಡು ಹೋಕ್ಕನ್ ರೀ. ಸರ್ತಿ ಊರ್ಬೇಕಂದು ಬಡ್ದಿರ್ಲೆ ಕಿತ್ಬೇಕು ಅನ್ನೋದು ಏನೂ ಇಲ್ಲ ರೀ.
ಹ್ಞೂ ನಮ್ಮ. ಈ ಪಾಲಕನೇನು ಮುರ್ಕೊಂತ ಹೋಗ್ಬಿಡ್ತೀವಮ್ಮ?
ಮುರ್ಕೊಂಬ. ಹ್ಞೂ, ಪಾಲಕ ಹುಣ್ಚಿಕ್ಕ ಮುರಿತೀನಿ ರೀ ನಾನು.
ಹ್ಞೂ ಹ್ಞೂ. ಹುಣ್ಸಿಕಾಯಿ ಅದು ಅದೇ ಯಾವ ಥರ, ಅದೇ ಹೆಂಗೆ ಬೀಜ ತರ್ತೀರಿ?
ಅಲ್ಲೇ ಇದ್ರಾಗ ತೊಗೊಂಬರ್ತೀವಿ ರೀ ನಾವು ಮಾರ್ಕೆಟ್ನಾಗ.
ಮಾರ್ಕೆಟ್ನಾಗ ತಂದಿರ್ತೀರ?
ಹ್ಞೂ, ಬೀಜ ಎಲ್ಲ, ಕೊತ್ತಂಬರಿ, ಮೆಂತ್ಯವು, ಇವು ರೀ, ಕಿರ್ಸಲ್ ಪಲ್ಯವು ಎಲ್ಲ ಮಾರ್ಕೆಟ ತರ್ತೀವಿ ರೀ ನಾವು.
ಹ್ಞೂ. ಹ್ಞೂ. ಕಿರ್ಚಲ್. ಹ್ಞೂ. ಇದು ಇದೇನು ಕಿರ್ಚಲ ಅಮ್ಮ?
ಅಲ್ರಿ, ಮೆಂತ್ಯವು ರೀ.
ಇದು ಮೆಂತೆ, ಇದು ಅಮ್ಮ?
ಅದು ಇವು ಮೂರು ನಾಲ್ಕು ಮೆಂತ್ಯ ರೀ.
ಅದು ಮೆಂತೆ, ಇದು ಮೆಂತೆ, ಇದು ಮೆಂತೆ ನಾವು.
ಇದು ಮೆಂತ್ಯ ರೀ.
ಹ್ಞೂ.
ಅದು ಆಚೆಲ್ದು ಕೊತ್ತಂಬರಿ, ಆಚೆದು ಕೊತ್ತಂಬರಿ.
ಇದು ಇವೆರಡು ಕೊತ್ತಂಬರಿ ಹಾಕ್ಯಂಡ್ರಮ್ಮ?
ಕೊತ್ತಂಬರಿ.
ಹ್ಞೂ ಹ್ಞೂ.
ಹಿಂಗೆ ಎರಡು.
ಇದೆಲ್ಲ ಪಾಲಕಮ್ಮ ಸೈಡೆಲ್ಲ ಇಟ್ಟಿರೋದು.
ಹ್ಞೂ, ಇದು ಪಾಲಕ.
ಮತ್ತು ಇದ್ರಾಗ ಮೂಲಂಗಿನ ಐತಿ.
ಹ್ಞೂ, ಒಂದೊಂದು ಮೂಲಂಗಿನೂ ಐತ್ರಿ. ಮತ್ತು ಬೀಜ ಊರಿರ್ತೀವಿ.
ಹ್ಞೂ. ಇದು ಹುಣ್ಸಿಕಾಯಿ.
ಇದು ಹುಣ್ಚಿಕ್ಕ ರೀ.
ಹ್ಞೂ. ಇದಕ್ಕೆ ಯಾವುದು ಎಣ್ಣೆ ಹೊಡೆಯಲ್ಲ? ಅಂದ್ರೆ ಇದು ಸ್ಪ್ರೇ ಮಾಡೋದು.
ಹಾಂ, ಎಣ್ಣೆ ಇಲ್ಲ ರೀ. ಬಾಗನ ಹೆಚ್ಚು ಕಮ್ಮಿ ಚಿಕ್ಕ ಚಿಕ್ಕಿ ಕರೆ ರೋಗ ಬರ್ತಾರೆ ಹುಣ್ಚಿಕ್ಕಿಕ.
ಹ್ಞೂ ಹ್ಞೂ ಹ್ಞೂ.
ಈ ವರ್ಷ ಹೆಚ್ಚುಲಿ ಹುಣ್ಚಿಕ್ಕ ಬಂದಿಲ್ಲ ರೀ.
ಹ್ಞೂ.
ಹಂಗಾಗಿ ಕರೆ ರೋಗ ಬಂದಾಗ ಏನು ಮಾಡ್ತೀವಿ, ಅದು ಕಾಯಿಗಡ್ಡಿನ ಹಾಕ್ತಾರೆ ರೀ ನಮ್ಮ ಮಗ ಸಣ್ಣಾತ.
ಹ್ಞೂನಮ್ಮ.
ಆ ಕಾಯಿಗಡ್ಡಿಗೆ ಹೊಡಿತಿರ್ತಾರಲ್ಲ ರೀ, ಅಲ್ಲಿ ಅಗಲ ಅದು ಐತೆ ನೋಡಿರಿ ಅಲ್ಲಿ.
ಹಾಂ ಹಾಂ ನಮ್ಮ.
ಅದು ಒಡೆ ಹೊತ್ನ್ಯಾಗ ಇದಕ್ಕಿಟ್ಟು ಬಂದು ಹೊಡಿತಾರೆ ರೀ ಅವರು.
ಹ್ಞೂ. ಹ್ಞೂ ಹ್ಞೂ ಹ್ಞೂ. ಇದು ಪುಂಡಿ ಅಮ್ಮ?
ಹ್ಞೂ, ಅದು ಪುಂಡ್ರಿ.
ಇದು ಪುಂಡಿ ರೀ. ಇದು ಎಷ್ಟು ದಿನ ಕೊಡ್ತೈತೆ ಅವ?
ಹೌದು. ಏ, ಅದು ಒಂದು 4-5 ದಿನ ಕುಟ್ಟಿ ಬಿಡ್ತೀರಿ ಅದು.
4-5. ಇದು ಮಾರಾಟ ಮಾಡೋದವ?
ಮಾರಾಟ ಮಾಡೋದು ಒಂದು 15 ದಿನದಾಗ ಬಂದು ಬಿಡ್ತೀರಿ ಅದು.
15ರಿಂದ ಬಂದು.
ಹ್ಞೂ, ಈಗ ಅಯ್ಯೋ, ಬೀಜದ ಬರೀ ಅದಾವೆ ರೀ.
ಇವನ್ನ ಎಲ್ಲಿಂದ ಬೀಜ ತರ್ತೀರಿ?
ಈ ವರ್ಷ ಬೀಜನ ಸಿಗೋಲ್ಲ.
ಹೆಂಗೆ ಕೆಜಿ ಬರ್ತದೆ ಬೀಜ ಬಂದ್ರೆ?
160 ರೂಪಾಯಿಗೆ ಸೇರು ಕೊಟ್ಟಾರ ನೋಡಿರಿ.
160 ರೂಪಾಯಿ ಸೇರ್ ಕೊಟ್ರಿ.
ಸೇರು ಕೊಟ್ರ.
ಹ್ಞೂ.
ಮೊನ್ನೆರ ಈ ಸಟಕರ ಕಡಿಮೆ ಮಾಡಿರಿ, ಅಲ್ಲಿ ನಮ್ಮೂರಾಗ ಕರೆ ಕೃಷ್ಣಪ್ಪ ಅಂತ ಅದನ್ ರೀ.
ಹ್ಞೂ.
ಆತನ ಕಡೆ ತಂದಿನಿ ರೀ.
ಹ್ಞೂ.
ತಂದ್ನಂದ್ರೆ ಮತ್ತು ಅವರು ಈ ಸಟಕ ಕಡಿಮೆ ಆಗ್ಯಾವ ನೋಡಮ್ಮ, 120 ರೂಪಾಯಿ ಆಗ್ಯಾವ ಅಂದ.
ಹ್ಞೂ ಹ್ಞೂ.
ನಾಳೆ ತಗೊಂಡ್ ತಗೋರಿ, ಇವತ್ತು ನಾನು ಅಲ್ಲೇ ಹೊತ್ತಾಗೈತಿ, ಅವನ್ನ ಹೊತ್ಕೊಂಡ್ ಹೋಗೋದು ಆಗಲ್ಲ ಅಂತಂದು ಸುಮ್ಮನೆ ಬಂದೆ.
ಹ್ಞೂ. ಹ್ಞೂ ಹ್ಞೂ. ಒಟ್ಟು ಕಡಿಮೆ ಕಡಿಮೆ ತರ್ತೀರಿ, ಅವಾಗ ಜಾಸ್ತಿ ತಂದು ಇಟ್ಕೊಂಡ್ಬಿಡ್ತೀರ ಬೀಜನ?
ಹ್ಞೂ ರೀ.
ಹಾಂ ಆತ.
ಬೀಜ ಪುಂಡಿ ಬೀಜ ಸಿಗವಲ್ವು ರೀ.
ಹಾಂ.
ಎಲ್ಲಾರನ್ನು ಕೇಳಿ, ಕಾಳು ಮಾರಕ್ಕೆ ಹೋಕಾರಲ್ಲ ರೀ ಸಂತೆ ಸಂತೆ, ಅವ್ರಿಗೆ ಸತೆ ಹೇಳೀನಿ ರೀ ಮತ್ತೆ.
ಹ್ಞೂ ಹ್ಞೂ ಹ್ಞೂ. ಇವನ್ನೆಲ್ಲ ಈ ಥರ ಪಟ್ಟೆ ಮಾಡಿ ಸಾಲ್ ಮಾಡಿ ಹಿಂಗೆಲ್ಲ ಹಾಕೊಂಡ್ಬಿಡ್ತೇವೆ ನಾವು.
ಹಾಂ ಹಾಂ. ಹ್ಞೂ ರೀ, ಇದ್ರಾಗ ಈಗ ಏನಾರ ಊರ್ತೇನೆ ರೀ.
ಹ್ಞೂ. ಇದ್ರ ಮಗ್ಲು ಬದನೆ ಉಡಿ ಏನ ಉರಿ?
ಹ್ಞೂ, ಊರಿನ ರೀ, ಇಲ್ಲೇ ಐತಲ್ಲ ರೀ ಹುಣ್ಚಿಕ್ ಊಟತೈತೆ ನೋಡಿರಿ ಇಲ್ಲಿ.
ಹ್ಞೂ ಹ್ಞೂ. ಹುಣ್ಸಿಕಾಯಿ. ಹಾಂ ಹಾಂ.
ಹ್ಞೂ, ಇದ್ರಂತ ಮೂಲಂಗಿ ಹುಣ್ಚಿಕಾಯಿ ಎಲ್ಲ ಊರಿರ್ತೀನಿ ರೀ.
ಹಾಂ ಹಾಂ.
ಊರಿ ಎಲ್ಲ.
ಇದು ಕಳೆ ಹೆಂಗ್ ಮಾಡ್ತಿ?
ಈಗ ಅದ್ರಾಗ ಕಸ ಹುಡ್ತೆ ಅಂದ್ರೆ ಆಗ ಕಿತ್ತೋದಕ್ಕೆ ಇಲ್ಲಕ್ರ ತಪ್ಲು ಬರೋದು ಹೇಳ್ರಿ, ಮತ್ತೆ ಹೆಂಗೆ ಹೆಂಗೆ ಬರ್ತದೆ ಕಿತ್ತಲಿಲ್ಲ ಅಂದ್ರೆ.
ಹ್ಞೂ ಹ್ಞೂ. ಈಗ ಅಲ್ಲಿಂದ ಹಿಡ್ದಂದ್ರ ಈಗ ಮತ್ತೆ ರಾಜಗಿರಿ ಯಾವ ಕಡೆ ಐತವ?
ರಾಜಗಿರಿ ಇಲ್ಲೇ ಐತಲ್ಲ ರೀ, ಇಲ್ಲಿ ಇದ್ರ ಮುಂದೆ ಐತೆ ನೋಡಿರಿ ಇಲ್ಲಿ. ಅದು ರಾಜಗಿರಿ.
ಇದು ರಾಜಗಿರಿ ಅವ?
ಹ್ಞೂ, ರಾಜಗಿರಿ ಅದು.
ಇದು ಎಷ್ಟು ದಿನಕ್ಕೆ ಬರ್ತೇವ?
ಬೀಜ.
ಅಯ್ಯ, ಅದು ಲಟ್ನ ಬರುತ್ತೆ ರೀ. ಅದು ಒಂದು 15-20 ದಿನದಾಗ ಬರುತ್ತೆ ರೀ ಅದು.
ಹ್ಞೂ ಹ್ಞೂ 15-20 ದಿನದಾಗ ಇದು ಮಾರಾಟ ಮಾಡ್ಬೇಕು ಎಟ್ಟತ್ತಿದ್ರೆ.
ಹ್ಞೂ, ಬರುತ್ತೆ ರೀ ಅದು.
ಇಲ್ಲಾಂದ್ರೆ ಏನು ಇದಾಗ್ಬಿಡುತ್ತೆ ಇದು?
ಏನು ಆಗಲ್ಲ ರೀ, ಹೂವು ಆಗಿ ಇಲ್ಲಿ ಆಗೈತಲ್ಲ ರೀ, ಹಿಂಗಾಗತ್ತೆ.
ಅಲ್ಲ, ಬೀಜ ಆದ್ರೆ ಮಾರಾಟ. ಹಾಂ ಹ್ಞೂ. ಹಿಂಗೆ ಆತಂದ್ರೆ ಮಾರಾಟ ಆಗಲ್ಲ.
ಹ್ಞೂ, ಮತ್ತು ಹಿಂಗಾದ್ರೆ ಇನ್ಯಾರು ತೊಗೊಂತಾರೆ?
ಇವನ್ನ ತೊಗೊಂಡು ಮತ್ತೆ ಒಳ್ಳೆ ಬೀಜ ಮಾಡಕ್ಕೆ ಬರ್ತಾ ಹಂಗೆ?
ಬೀಜ ಮಾಡಕ್ಕೆ ಬರುತ್ತೆ ರೀ, ಬರ್ತ.
ಬರ್ತಲ್ಲ. ಹಾಂ ಹಾಂ ಹಾಂ.
ಇವು ನಡಿತಾವೆ ರೀ, ಉಳ್ದು ನಡೆಯಂಗಿಲ್ಲ.
ಹ್ಞೂ.
ಹ್ಞೂ.
ಇವೆಲ್ಲ ಇಷ್ಟು ಅಲ್ಲಿಂದ ಹಿಡಿದು ಇಲ್ಲೊಂದು 5 ಗುಂಟೆ ಹೊಲ್ದಾಗವ ಒಂದು 10 ವೆರೈಟಿ ಅದಾವ ಇದ್ರಾಗ.
ಹ್ಞೂ. ಹ್ಞೂ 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 ಹ್ಞೂ.
ರಾಜಗಿರಿ ಆಗಿರ್ಬೋದು, ಮೆಂತ್ಯ ಆಗಿರ್ಬೋದು, ಕೊತ್ತಂಬರಿ, ಸಬ್ಬಸ್ಗೆ, ಇವೆಲ್ಲ 10 10 ವೆರೈಟಿನ ಮಾಡ್ಬೇಕಂತ ಹೆಂಗೆ ಅನಿಸ್ತೇವ?
ಹ್ಞೂ. ಮೊದ್ಲು ಕಾಯಿಗಡ್ಡೆ ವ್ಯಾಪಾರ ಮಾಡ್ತಿದ್ನಿ ರೀ ನಾನು.
ಹಾಂ ಹಾಂ
ಅಲ್ಲಿ ಅಲ್ಲಿ ಸಂತಿಗೆನೂ ಹೋಕ್ಕಿದ್ದೆ, ಗಾಡಿಗೆ ಹಾಕ್ಯಂದು ಎಲ್ಲ ವ್ಯಾಪಾರ ಮಾಡ್ತಿದ್ನಿ ರೀ.
ಹಾಂ ಹಾಂ
ಅದ್ರ ಕೂಡ ಅದ್ರ ಜೊತೆ ಅದನ್ನು ಮಾಡ್ಬೇಕಂತ ಅದಿಟ್ಟು ಅದಿಟ್ಟು ಮಾಡ್ತಿದ್ನಿ ರೀ.
ಹಾಂ
ಈಗ ರೈತರು ತಗೊಂತ ತಗೊಂತ ಏನು ಮಾಡ್ತಾರೆ, ಶಿವ್ಡು ಉಚ್ಚಿ ಬಿಡ್ತಾರೆ ರೀ.
ಹಾಂ
ಶಿವ್ಡು ಉಚ್ಚಿದಾಗ, ಏ ಶಿವ್ಡು ಉಚ್ಚಿದ ಹಂಗೆ ಹಿಂಗೆ ಅಂದ್ರೆ ಒಬ್ಬಾಕಿ ಅಂತ ಅವಸರದಕ್ಕೆ, ಏ ನನ್ಗೆ ತೂಕ ಮಾಡಿ ಕೊಡು ಮೊದ್ಲು, ಅವ್ನು ಕಟ್ಕೊಂತ ಕುಂದ್ರಬೇಡ ನೀನು ಅಂತಾಳೆ ರೀ.
ಹಾಂ ಹಾಂ ಹಾಂ
ಹಂಗಾಗಿ ಇದನ್ನ ನಾನು ಮಾಡಬಾರ್ದು ಕಾಯಿಗಡ್ಡಿನ, ತಪ್ಪಲು ದಿನಸ ಹಾಕ್ಯಂದು ಈಗ ಕೊಂಡ್ಕಂಡು ಅದ್ರ ಜೊತೆ ಇದನ್ನ ಮಾರೋ ಬದ್ಲು ನಾನೇ ಮಾಡಿಬಿಡೋಕೆ, ಇನ್ನು ಕಾಯಿಗಡ್ಡಿನ ಬಿಟ್ಟು ಬಿಡೋಕೆ ನಾನು ಇನ್ನು ನಾನು ಹಾಕ್ಯಂಡು ನಾನೇ ಮಾಡಿದ್ರೆ ಆತಲ್ಲ ಅಂತಂದು ಕಾಯಿಗಡ್ಡೆ ಮಾರಾಟ ಬಿಟ್ಟು ಇದನ್ನು ಮಾಡಕತ್ತೀನಿ ರೀ.
ಹ್ಞೂ ಹಾಂ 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 ಹ್ಞೂ
ಇದನ್ನು ಒಂದು ವರ್ಷದ ದಿನ ಹೋದ್ರಿ ಅಲ್ಲಿ ಇಲ್ಲಿ ಸಂತಿಗೆ ಹಾಕ್ಯಂದು ಗಂಟು ಹೋದೆ.
ಹಾಂ
ಇತ್ತಿತ್ತಾಗ ಸಣ್ಣ ಮಗ ಬ್ಯಾಡ ಹಾಕ್ಯಂದು ಹೋಗ್ಬೇಡ, ಮತ್ತೆ ಅವ್ರು ಎತ್ಲಲ್ಲ ಇವ್ರು ಎತ್ಲಲ್ಲ ಅಂತ ಎತ್ಕೊಳಕ್ ಹೋಗಿ ಏನಾರ ಮಾಡ್ಕ್ಯಂದು ಮುಪ್ಪಾಗಿ ಕುಂತೀವಿ, ಬ್ಯಾಡ ಹೋಗೋದು ಸಾಕು ಬಿಟ್ಟು ಬಿಡು ಅದನ್ನ ಮಾಡಬೇಡ.
ಹಾಂ ಏನಾರ ಮಾಡ್ಕೊಂಡು ಹಾಂ ಬೇಕಾದ್ರೆ ಇಲ್ಲ ಊರಾಗ ಮಾಡ್ಕೋಬೇಕಾರ.
ಹ್ಞೂ, ಊರಾಗ ಮಾಡ್ಕ್ಯ, ಅಲ್ಲಿ ಇಲ್ಲಿ ಹೋಗ್ಬೇಡವ್ವ, ಎದಕ್ಕೆ ಬೇಕಾಗೈತಿ, ಬೇಡ ಬೇಡ ಅಂದ್ರೆ ಹಂಗಾಗಿ ಬಿಟ್ಟು ಈಗ ಇನ್ನೇ ಮಾತ್ನಲ್ರಿ ಅವಾಗ ಇಟ್ಟು ಸಂತಿ ದಿನ ಇಟ್ಟು ಮಾಡ್ಕೊಂಬಿಡ್ತೀವಿ.
ಹ್ಞೂ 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 ಹ್ಞೂ. ಸ್ನೇಹಿತರೆ, ಇವತ್ತು ಒಬ್ಬ ರೈತರ, ವಿಶೇಷ ರೈತರಂತ ನಿಮ್ಗೆ ಅನ್ಸಿರ್ಬೋದು. ಯಾಕಂದ್ರೆ ಇವರು ವಯಸ್ಸು ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ, ಮಕ್ಕಳು, ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು ಕಂಡಂಥ ಒಂದು ಅಜ್ಜಿ ಇವತ್ತು ತಾವೇ ವ್ಯಾಪಾರ ಮಾಡಿ ಕಾಯಿಗಡ್ಡಿನ ಅಂಗಡಿ ಅಂಗಡಿ ಅಲ್ಲೇ ಒಂದು ಹತ್ರ ಮಾರ್ಕೆಟ್ನಾಗ ತೊಗೊಂಡು ಅಲ್ಲಿ ಹೋಗಿ ಬೇರೆ ಬೇರೆ ಜಾಗಕ್ಕೆಲ್ಲ ಮಾರಾಟ ಮಾಡ್ತಿದ್ರು. ಅದು ಬೇಡ ಬೇಡ, ಅದನ್ನ ನಾವು ಇಲ್ಲೇ ಯಾಕೆ ನನ್ನ ಹೊಲ್ದಾಗ ಒಂದು 5 ಗುಂಟೆದಾಗ ಯಾಕೆ ನಾವು ಮಾಡ್ಕೋಬಾರ್ದು ಅಂತ ಹೇಳಿ ಅವರು ಸುಮಾರು 10ರಿಂದ 12 ವೆರೈಟಿ ರಾಜಗಿರಿ ಆಗಿರ್ಬೋದು, ಮೆಂತ್ಯ ಆಗಿರ್ಬೋದು, ಸಬ್ಬಸಿಗೆ, ಕೊತ್ತಂಬರಿ, ಪಾಲಕ, ಹೀಗೆ ಪುಂಡಿ, ಹೀಗೆ ಅನೇಕ ಎಲ್ಲ ಇವು ಕಾಯಿಪಲ್ಯಗಳನ್ನು ತನ್ನ ಹೊಲ್ದಾಗೆ ಸ್ವಲ್ಪ ಮಡಿ ಮುಖಾಂತರ ಮಾಡಿ ಅದನ್ನೇ ಅವರು ಏನು ಮಾಡ್ತಾರೆ, ತನ್ನ ಮನೆಯಲ್ಲಿ ಒಂದು ತಾವು ಮತ್ತು ಅಜ್ಜ ಸೇರಿ ಒಂದು ಒಂದು 3 ಎಮ್ಮೆ ಸಾಕಾಣಿಕೆ ಮಾಡಿಕೊಂಡು ಅದರಿಂದ ಬಂದಂಥ ಮೊಸರನ್ನು ತೆಗೆದುಕೊಂಡು ಮನೆ ಮನೆಗೆ ಹೋಗಿ, ಅಂದ್ರೆ ಇಲ್ಲೆಲ್ಲ ನೌಕರಿ ಮಾಡೋರ ಮನೆ ಆಗಿರ್ಬೋದು, ರೈತರಾಗಿರ್ಬೋದು, ಅವರೆಲ್ಲರಿಗೆ ಹಾಕಿ ಸುಮಾರು ಪರ್ ಡೇ 200ರಿಂದ 250ರವರೆಗೆ ತಾವು ತಮ್ಮ ಕೂಲಿಯನ್ನು ಬೇರೆ ಕಡೆ ಯಾಕೆ ಮಾಡಬೇಕು, ನನ್ನ ಮನೆ ಯಾಕೆ ಮಾಡ್ಕೋಬಾರ್ದು ಅಂತ ಒಂದು ಸಾಧನೆ ಮಾಡಿದಂಥ ಮಹಿಳೆಯರು ಇವರು. ಈ ಅಜ್ಜಿಗೆ ಒಂದು ನಿಮಗೆ ಈ ವಿಡಿಯೋ ಲೈಕ್ ಆಗಿದ್ರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಇದನ್ನು ಜೊತೆಗೆ ಅಮ್ಮ, ಈಗ ನೀವು ಬ್ಯಾರೆದವ್ರಿಗೆ ಮಕ್ಕಳು ಮೊಮ್ಮಕ್ಕಳು ಮರಿ ಮೊಮ್ಮಕ್ಕಳು ಕಂಡಂತವ್ರು ನೀವು. ಈಗ ನಮ್ಮಂತ ಇವ ಸಣ್ಣ ಸಣ್ಣವ್ರು ಬರ್ತಿರ್ತಾರೆ, ಎಲ್ಲೋ ದುಡಿಯೋದ ಬೇಡ ಅಂತಂತಾರ. ಅಂತವ್ರಿಗೆ ನೀವ್ ಏನ್ ಹೇಳ್ತೀರಿ? ಬರೀ 5 ಗುಂಟೆ ನಾನು ಈ ತರ ಮಾಡ್ತೀನಿ, ನೀವು ಮಾಡ್ಕೊಂಡ್ ತಿನ್ನಕ್ಕಾಗಲ್ಲ ಅಂತ ಹೇಳಷ್ಟು.
ಎಲ್ಲ ಹೇಳ್ತೀವಿ ರೀ, ಅವ್ರು ಮಾಡ್ಲ್ದಾರ ನಾವೇ ಮಾಡೋಣ ರೀ.
ಹ್ಮ್ ಹ್ಮ್.
ಅದ್ರಂತ ನಾ ಕಾಯ್ಗಡ್ಡಿ ವ್ಯಾಪಾರ ಬಿಟ್ಟಿಂದ ಅಲ್ಲಿ ಗಿಡದ ಬುಡಕ್ಕೆ ಗುಡಿ ಐತೆ, ಅಲ್ಲಿ ಕುಂತಿದ್ಲಲ್ರಿ ಆಕಿ ಹಿರಿಯತ್ನಿ ಅಂತ.
ಹಾಂ ಹಾಂ.
ಆಕಿ ಹೊಲ್ದಾಗ ಹಾಕ್ಯಂದು ಆಕಿ ಕಾಯಿಗಡ್ಡೆ ವ್ಯಾಪಾರ ಮಾಡ್ತಾಳೆ.
ಹ್ಞೂ.
ಇಲ್ಲಿ ಇರಾಕಿ ಈಕಿ ಸಣ್ಣತ್ನಿ ಅಂತ ರೀ.
ಹ್ಞೂ.
ಇವ್ರು ಅದಿಟ್ಟು ಇದಿಟ್ಟು 4 ದಿನ ಸಕ್ಯಂದು ಆಕಿ ವ್ಯಾಪಾರ ಮಾಡ್ತಾರೆ ರೀ.
ಹಾಂ ಹಾಂ.
ಕಟ್ಟಿ ಮೇಲೆ ಕುಂತ್ಕೊಂಡು ಕಟ್ಟಿಗೆ ಒಂದಿನ ಕುಂತು ಎದ್ದು ಬರ್ಬೇಕಾದ್ರೆ 30 ರೂಪಾಯಿ ತೊಗೊಂತಾರೆ ರೀ ಅವರು ಬಾಡಿಗೆ.
ಹ್ಞೂ ಹ್ಞೂ. ಬಾಡಿಗೆ ಅಂದ್ರೆ ಇಲ್ಲಿ ಮಾರ್ಕೆಟ್ನಾಗ? ಹ್ಞೂ.
ಮಾರ್ಕೆಟ್ನಾಗ. ಆಕಿನೂ ಸಣ್ಣಕಿನೂ ಮಾಡ್ತಾಳೆ, ಹಿರಿಯಕಿನೂ ಮಾಡ್ತಾಳೆ ರೀ. ನಾವು ಬೇರೆದವ್ರಿಗೆ ಹೇಳಿದ್ರೆ ನಮ್ಮ ನೆಗೆಣ್ಣೆಗೆ ಮಾಡಂತಂದು ಇವರು ತಂದು ಕೊಟ್ರು ನೋಡಿರಿ ಕಾಯಿಗಡ್ಡೆ.
ಹಾಂ ಹಾಂ ಹಾಂ.
ನಮಗೇನು ಬೇಡ, ಅದನ್ನು ಮಾರಿ ನಿಮ್ಗೆ ಏನಾಗುತ್ತೆ ಅಷ್ಟು ಮಾಡಿರಿ, ಜಾಗ ಹಿಡ್ಕರ್ರಿ ಅಂತ ಇವ್ರು ತಂದು ಕೊಟ್ರು. ಇಲ್ಲ ಕೇಳಿರಿ ಇಲ್ಲಿ.
ಹಾಂ ಹಾಂ.
ತಂದು ಕೊಟ್ರಿ. ಆಕಿ ಒಂದು ವಾರ 2 ವಾರ ಮಾಡಿ ನನಗೆ ಆಗಲ್ಲ ಬಿಡು, ಗಿಟ್ಟಾಗಲ್ಲ ಬಿಡು ಅಂತ.
ಹ್ಞೂ.
ಈಗ ಒಂದು ವಾರ ಲುಕ್ಸಾನ್ ಆಗುತ್ತೆ ರೀ, ಒಂದು ವಾರ ಲಾಭ ಆಗುತ್ತೆ.
ಹ್ಞೂ ರೀ. ಹೌದು ರೀ.
ಈಗ ಲುಕ್ಸಾನ್ ಆದ್ರೆ ಬೇಡ, ಲಾಭ ಆದ್ರೆ ಬೇಕಂದ್ರೆ ಹೆಂಗೆ ರೀ?
ಹೌದು ಹೌದು ರೀ. ಇಲ್ಲ, ಲಾಭ ಇದ್ರ ಮಾಡ್ಬೇಕಾಗತ್ತೆ, ಲುಕ್ಸಾನ್ ಆದ್ರೆ ಮಾಡ್ಬೇಕು.
ಹಾಂ, ಅದು ಮುಂದೆ ನಮ್ಗೆ ದುಡ್ದಾಟ ಸಿಕ್ಕ ಸಿಗುತ್ತಾ.
ಸಿಕ್ಕ ಸಿಗುತ್ತೆ.
ಈಗ ಇನ್ನೊಬ್ರಲ್ಲಿ ಹೋಗಿ ಮುಂಜಾನೆ 9 ಗಂಟೆಗೆ ಹೋಗಿ ರಾತ್ರಿ 6 ಗಂಟೆ ತನಕ ಮಾಡ್ತೀವಿ, 300 ರೂಪಾಯಿ ಕೊಡ್ತಾರೆ ಅವರು.
ಹ್ಞೂ. ಹಾಂ, 300 ರೂಪಾಯಿ ಕೊಡ್ತಾರೆ.
ಹಾಂ, ನಾವು ಮಿನಿಮಮ್ 8, 8:30ಗೆ ಮನ್ಯಾಗೆಲ್ಲ ಕೆಲಸ ಮಾಡ್ಕ್ಯಂಡು ಹೋಗಿ ಮತ್ತೆ ಹೋಗಿ ಅಡ್ಡಾಡಿ ಬಂದು 200 250 ತೊಗೊಂಬಂದು ಮತ್ತೆ ನಾವು ಹೊಲ್ದಾಗಿದ್ರೆ ಕಸ ಕಡ್ಡಿ ಎಲ್ಲ ಕೀಳ್ತೀವಿ ರೀ, ಎಲ್ಲ ಮಾಡ್ತೀವಿ ರೀ.
ಹ್ಞೂ. ಹ್ಞೂ.
ಮತ್ತು ಏನು ಬೇಕಾದ್ದು ಜೋಡ್ಸ್ಕೊಂಡು ಹೋಗಿ ಮಾರ್ಕೊಂಬರ್ತೀವಿ ರೀ. ಇಲ್ಲ ಈಗ 2 ದಿನ ಮಾರೇನಿ, ನಾಳೆ ನಾಡ್ದು ಬೇಡಪ್ಪ,
ಹ್ಞೂ.
ಆಯ್ತಾರ ಹೋಗಿ ಶನಿವಾರ ಜೋಡ್ಸ್ಕೊಂಡು ಆಯ್ತಾರ ಹೋಗಿ ಮಾರಿದ್ರೆ ಆತಂದ್ರೆ ಹಿಂಗೆ ಬಿಡ್ತೀವಿ ರೀ ನಾವು.
ಹಾಂ ಹಾಂ.
ಒಟ್ಟು ಯಾವಾಗಲಿ ನಮ್ಮ ಸತ್ತ ಸಲ್ಕಿಲಿ ಮಾಡ್ಬೇಕನ್ನೋರಿ ನಾವು.
ಹಾಂ, ಒಟ್ಟು ನಿಮ್ಮ ಸ್ವಂತ ಪ್ರಯತ್ನದಿಂದ ನಾನು ಮಾಡಿ.
ಹ್ಞೂ. ಹಾಂ, ಈಗ ಇನ್ನೊಬ್ರು ಹೊಲ್ದಾಗ ಹೋಗಿ ದುಡಿದ್ರೆ ಅವ್ರು ಹೇಳ್ದಂಗೆ ಕೇಳ್ಬೇಕಲ್ರಿ. ಈಚಕಂತ ಬಾ ಹಿಂಗೆ. ಹ್ಞೂ. ಹಂಗಾಗಿ ನಾವು ಯಾವಾಗಲಿ ನಮ್ಮ ಮಕ್ಳು ಯಾವಾಗ ಬೋರ್ ಹಾಕ್ಸಿ ಮಾಡಕತ್ಯಾರ ಆವಾಗ್ಲಿದ್ದಾನ ನಾವು ಹೋಗಿಲ್ರಿ.
ಹಾಂ.
ನಾನು ಮೊದ್ಲಾಗ ಎಲ್ಲ ಮಾಡೀನಿ ರೀ, ಊರೆಲ್ಲ ದುಡ್ದೀನಿ, ಬಾವಿ ಮಣ್ಣು ಹೊತ್ತೀನಿ, ಕೆರೆ ಮಣ್ಣು ಹೊತ್ತೀನಿ, ಎಲ್ಲ ಮಾಡೀನಿ ರೀ.
ಹಾಂ.
ನಮಗೆಲ್ಲ ಮತ್ತೆ ಬರಬಾರ್ದು ಬಂದು ಹೋಗೈತೆ, ಅವ್ರಿಗೆ ಗೊತ್ತೈತೆ ನೋಡಿರಿ.
ಹಾಂ. ಇಲ್ಲ ರೀ, ಅದು ಪ್ರಯತ್ನ ಇರುತ್ತಲ್ಲ, ಸತತ ಪ್ರಯತ್ನದಿಂದ ಒಳ್ಳೇದಾಗುತ್ತನ್ನ ನಿಮ್ದು ರೀ.
ಹಾಂ.
ಹಾಂ ಹಾಂ. ಅಜ್ಜಾರ್ ಏನು ಹೇಳ್ತೀರಿ ಅಮ್ಮಂದು? ಅಮ್ಮ ನೀವಿಬ್ರು ಕಲ್ತು ಈ ಥರ.
ನಾವು ಬಾಳ್ಬಡಿಗೆ ಕರ್ಕೊಡ್ಬೇಕು ರೀ.
ಹಾಂ.
ನಾವು ಬೀಜ ತರ್ತಾವ್ರಿ, ಬೀಜ ತಂದು ನೀರು ಕಡ್ದು ಹಾಕ್ತೀವಿ ತರಕಾರಿ.
ಹಾಂ. ನೀವು ಅಮ್ಮಗೆ ಸಹಾಯ ಮಾಡ್ತೀರಿ.
ಹ್ಞೂ, ಸಹಾಯ ಮಾಡ್ತೀವಿ.
ಅಮ್ಮ ಏನು ಕಿತ್ಕೊಂಡು ಹೋಗಿ ಮಾರಾಟ ಮಾಡ್ತಾರೆ?
ಹ್ಞೂ, ಮಾಡ್ತಾರೆ, ಕಿತ್ಕೊಂಡು ಹೋಗಿ ಮಾರ್ತಾರೆ.
ಹಾಂ ಹಾಂ.
ನಾವು ಕಡ್ದು ಬೆಂಕಿ ಬಾಳ ಬಡ್ಕ ತಗೊಂಡು ಬೆಂಕಿ ಕಡ್ದು ಹಾಕ್ತೀವಿ.
ಹಾಂ. ಹಾಂ. ಹಾಂ, ನೀವು ಮಾಡ್ಕೊಡ್ತೀರಿ?
ಹ್ಞೂ, ಮಾಡಿ ಕೊಡ್ತೀವಿ, ಅದಕ್ಕೆ ಹೋಗಿ ಸಪ್ಲೈ ಮಾಡ್ತಾರೆ.
ಸಹ ಮಾಡ್ತಾರನ್ರಿ.
ಹ್ಞೂ, ತರಕಾರಿ.
ಹಾಂ ಹಾಂ. ಹಾಂ. ನೋಡ್ರಿ, ಈ ಹಿರಿಯ ಜೀವಿಗಳ ಈ ವಿಡಿಯೋ ಲೈಕ್ ಆದ್ರೆ ಲೈಕ್ ಕೊಡಿ. ಹಾಂ.
ನಮ್ಮ ಕಡೆ.
ನೋಡ್ರಿ, ಅವ್ರು ಈ ವಯಸ್ಸಿನಾಗನ ಇನ್ನೂ ಸ್ಟಬಲ್ ಆಗಿರ್ಬೇಕು. ಯಾರ ಹತ್ರ ಹೋಗೋದು ಬೇಡ, ಮಕ್ಳು ಮೊಮ್ಮಕ್ಳು ಏನ್ ಬೇಡ, ನಮ್ಮ ಹತ್ರ ಅವ್ರೆಲ್ಲಾರು ಬರ್ಲಿ ಅಂತಂದು ನಾವೇ ಅವ್ರಿಗೆ ಇನ್ನೊಬ್ರಿಗೆ ಮಾದರಿ ಆಗೋಣ.
ಹ್ಞೂ.
ಮತ್ತು ಎಲ್ಲಾರ್ಗಿ ಮಕ್ಳಿಗೆ ಕೊಟ್ಟೀನಿ ರೀ, ಮೊಮ್ಮಕ್ಳಿಗೆ ಕೊಟ್ಟೀನಿ ರೀ. ಕೊಡೋದೆಲ್ಲ ಒಬ್ಬ ಮನುಷ್ಯಾಗೆ ದಿಡ್ ದಿಡ್ ತೊಲೆ ಬಂಗಾರ ಕೊಟ್ಬಿಟ್ಟಿವಿ ರೀ.
ಓ.
ಗಟ್ಟಿ ಇರತ್ಲೇನ ಮಾಡ್ಬೇಕು, ಮುಪ್ಪಾಗಿಂದ
ಹಾಂ.
ತಂದು ಮಾಡಿ
ಸ್ವತಂತ್ರ ಆಗಬಾರ್ದು, ಏನು ಕೊಟ್ಲಾಕಿ ಅಂತ ಅನ್ಸ್ಕೊಬಾರ್ದು ಅಂತ ಎಲ್ಲರಿಗೂ ಕೊಟ್ಬಿಟ್ಟೀನಿ ರೀ. ಹೆಣ್ಣು ಮೊಮ್ಮಕ್ಳಿಗೆ ಕೊಟ್ಟೀನಿ, ಗಂಡು ಮೊಮ್ಮಕ್ಳಿಗೆ ಕೊಟ್ಟೀನಿ, ಎಲ್ಲರಿಗೂ ಕೊಟ್ಟೀನಿ.
ಹಾಂ. ನೋಡ್ರಿ ರೈತರ ಈ ಹಿರಿಯ ಜೀವಿಗಳ ಮಾಹಿತಿ ತಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.
ಈಗ ನೋಡಿ, ನಮ್ಮ ವಯಸ್ಸಿನವ್ರು ಯಾರು ದುಡಿತಾರೆ ರೀ?